ಎಲ್ಲರಿಗೂ ನಮಸ್ಕಾರ. ನಾಳೆ 4/2/2026ರಂದು ಮುಳಬಾಗಿಲಿನ ಬಾಲಾಜಿ ಭವನ ಪಕ್ಕದಲ್ಲಿರುವ ಮೈದಾನದಲ್ಲಿ ಶ್ರೀ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟಿನ ವತಿಯಿಂದ ಮುಳಬಾಗಿಲಿನ ಜನತೆಗೆ ಹಾಗೂ ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರಿಗೆ ಉಚಿತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ತಾವು ನೋಡ್ಬೋದು, ಈ ದೃಶ್ಯಗಳಲ್ಲಿ ಬೃಹತ್ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ನಡೆಯುತ್ತೆ. ಅದಕ್ಕೆ ವೇದಿಕೆ ಈಗಾಗಲೇ ಸಜ್ಜಾಗಿದೆ. ನೋಡ್ಬೋದು, ಪ್ರತ್ಯೇಕವಾಗಿ 54 ಸಾಲುಗಳನ್ನು ಮಾಡಿ ಕೌಂಟರ್ಗಳನ್ನು ಮಾಡಿದ್ದಾರೆ. ಈ ಕೌಂಟರ್ಗಳಲ್ಲಿ ಏನು ಇಲ್ಲಿ 54 ಕೌಂಟರ್ಸ್ ಮಾಡಿದ್ದಾರೆ. 54 ಕೌಂಟರ್ಸ್ಗಳಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಅನ್ನು ಕೊಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಬರ್ಬೋದು ಅಂತ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮತ್ತು ಕಾಂಗ್ರೆಸ್ ಮುಖಂಡರು ಇಲ್ಲಿ ಇವತ್ತು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ. ಮೊದಲು ಹೇಳ್ದಂಗೆ ಇಲ್ಲಿ ವಾಹನ ಸವಾರರು RC ಮತ್ತು ಲೈಸೆನ್ಸ್ ಮತ್ತು ಆಧಾರ್ ಕಾರ್ಡ್ ಅಂತ ಕಡ್ಡಾಯ ಅಂತ ಹೇಳಿದ್ರು. ಆದ್ರೆ ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲದೆ ಕೂಡ ನೀವು ದ್ವಿಚಕ್ರ ವಾಹನಗಳನ್ನು ತಗೊಂಡು ಬಂದು ಇಲ್ಲಿ ಹೆಲ್ಮೆಟ್ ಅನ್ನು ಪಡಿಬಹುದು ಅಂತ ಈಗಾಗಲೇ ಹೇಳಿದ್ದಾರೆ. ನೋಡ್ಬೋದು, ಈ ಬಾಲಾಜಿ ಭವನ ಪಕ್ಕದ ಮೈದಾನ ಈಗಾಗಲೇ ಸಜ್ಜಾಗಿದೆ. ನಾಳೆ ಒಂದು ನಿಮಿಷಕ್ಕೆ 300 ಹೆಲ್ಮೆಟ್ ವಿತರಣೆ ಮಾಡುವ, ಅಂದ್ರೆ ಒಂದು ನಿಮಿಷಕ್ಕೆ 300 ಅಷ್ಟು ಹೆಲ್ಮೆಟ್ ಒಂದು ನಿಮಿಷಕ್ಕೆ ಹೊರಹೋಗುತ್ತೆ. 25,000 ಹೆಲ್ಮೆಟ್ ಅನ್ನು ಈಗಾಗಲೇ ತಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾಳೆ ಎಲ್ಲ ಮುಳಬಾಗಿಲು ತಾಲೂಕಿನ ಜನತೆ ವಿಷಯ ಎಲ್ಲರೂ, ಪುರುಷರಾಗ್ಲಿ, ಹೆಣ್ಮಕ್ಳಾಗ್ಲಿ ಮತ್ತು ವಿಕಲಚೇತನರು ಯಾರೇ ಇರಲಿ, ಅವ್ರಿಗೆ ಪ್ರತ್ಯೇಕ ಸಾಲುಗಳನ್ನು ಮಾಡಿ ಇಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ಶ್ಲಾಘನೀಯ. ಯಾಕಂದ್ರೆ ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಮಾಡಿದ್ದಾರೆ. ಹೆಲ್ಮೆಟ್ ಅನ್ನು ಕಡ್ಡಾಯ ಮಾಡಿದ ಮೇಲೆ ಬೇರೆ ಬೇರೆ ಸಮಾಜ ಸೇವಕರು ಹೆಲ್ಮೆಟ್ ಅನ್ನು ವಿತರಣಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟು ಬೃಹತ್ ಮಟ್ಟದಲ್ಲಿ ಯಾರು ಕೂಡ ಮಾಡಿರಲಿಲ್ಲ. 25,000 ಹೆಲ್ಮೆಟ್ ಅನ್ನು ವಿತರಣೆ ಮಾಡಿ ಒಂದು ದಾಖಲೆ ನಿರ್ಮಾಣ ಮಾಡಕ್ಕೆ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಮತ್ತು ಕಾಂಗ್ರೆಸ್ ಮುಖಂಡರು, ವಿಶೇಷವಾಗಿ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಆದಿನಾರಾಯಣರವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಾಳೆ ನಡೆಯುವ ಕಾರ್ಯಕ್ರಮ ಈ ಬೈಪಾಸ್ ಅಲ್ಲಿ ಆಗ್ತಾ ಇದೆ. ವಿಶೇಷವಾಗಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ. ಸುಮಾರು ಸಾವಿರಗಳ ಅಷ್ಟು ಜನ ಬರ್ತಾರೆ, ವಾಹನ ಸವಾರರು ಬರ್ತಾರೆ, ಪೊಲೀಸ್ ಅವರು ಕೂಡ ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಕೂಡ ಇಲ್ಲಿ ಅವ್ರದೇ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ನಾನು ಜನತೆಯಲ್ಲಿ ಮನವಿ ಮಾಡೋದೇನಂದ್ರೆ, ವ್ಯವಸ್ಥಿತವಾಗಿ ತಾವು ಬಂದು ಸ್ವೀಕರಿಸಿ ಹೋಗ್ಬೇಕು ಮತ್ತು ಹೊರಡುವಾಗ ಮತ್ತು ಬರುವಾಗ ಈ ರಸ್ತೆ ಅಪಘಾತಗಳನ್ನು ಆಗದಂಗೆ ನೀವು ಕೂಡ ಮುನ್ನೆಚ್ಚರಿಕೆವಾಗಿ ಕ್ರಮವನ್ನು ವಹಿಸಿ ಬಂದು ಹೋಗ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. Thank you ವೀಕ್ಷಕರೇ.